ಹುಟ್ಟುದು ಒಂದು ಸಾಯುದು, ಎರಡು ತೆಂಗಿನಕಾಯಿ ನಿನಗೆ ತಂದು ಹೊಡಿತು ಅಂತಕ್ಕಂಥ ಮಾತು ಹೇಳಲು. ಹುಚ್ಚ, ನಿನ್ನ ಮಾತು ಕೇಳಿ ಅಕಸ್ಮಾತ್ ನಾ ಎಲ್ಲ ಕಾಗದ ಕೊಟ್ಟಿನಿ ಅಂದ್ರ ನಾನು ಪಾಪಕ್ಕೆ ಗುರಿ ಆಗ್ತೀನಿ, ಕರ್ಕೊಂಡು ಹೋಗು ಅಂತಕ್ಕಂಥ ಮಾತು ಹೇಳ್ತಾರಂತ. ಅದಕ್ಕೆ ಬದಲಾವಣೆ ತರ್ಲಿಕ್ಕೆ ಯಾರಿಗೆ ಪುಣ್ಯ ಐತಿ ಅವರಿಗೆ ಮಾತ್ರ ಈ ಮಾತುಗಳನ್ನ ಕೇಳಲಿಕ್ಕೆ ಅವಕಾಶ ಸಿಗ್ತದೆ. ಯಾರದ ಕರ್ಮ ಹೆಚ್ಚಾಗೈತಿಲ್ಲ ಈ ಕಿವಿಯೊಳಗ, ಅದಕ್ಕೆ ಅಕ್ಕ ಮಹಾದೇವಿ ಬರ್ದಳ, ಕರ್ಣಕ್ಕೆ ಶೃಂಗಾರ ಯಾವ್ದಂತ ಕೇಳ್ತಾರ. ಈ ಕಿವಿಗೆ ಶೃಂಗಾರ ಯಾವುದು? ಓಲೆ ಬುಗುಡಿ ಬಂಗಾರ ಹಾಕೋದ್ರಿಂದ ಶೃಂಗಾರ ಅಲ್ಲಂತ. ಕರ್ಣಕ್ಕೆ ಶೃಂಗಾರ ಯಾವುದು ಅಂತ ಕೇಳಿದ್ರೆ ಪುರಾತನರ ಸುಗೀತಗಳನ್ನ ಕೇಳುವುದೇ ಈ ಕಿವಿಗೆ ಶೃಂಗಾರ ಅಂತಕ್ಕಂಥ ಮಾತ ಬರೀತಾರಂತ ಬಂಧುಗಳೇ. ಅದಕ್ಕೆ ಈ ಪ್ರವಚನ ಅಂದ್ರೆ ಕೇಳಿದ್ರೆ ಬದಲಾವಣೆ, ಪರಿವರ್ತನೆ ತರ್ಲಿಕ್ಕೆ ಈ ಪ್ರವಚನಗಳು. ಅದಕ್ಕೆ ಜಗತ್ತಿನಾಗ ಪುಣ್ಯಾತ್ಮರೇ ಹೇಳಿದ್ರ ಭಕ್ತಿ ಅಂತಕ್ಕಂಥದ್ದು, ದೇವರು ಅಂತಕ್ಕಂಥದ್ದು. ಅಪ್ಪಗಳು ಏನ್ ಹೇಳಿದ್ರು? ರೋಮೇಶ ಋಷಿ ಅಂತಕ್ಕಂಥದ್ದು ಒಂದು ಅವತಾರವನ್ನು ತಮ್ಮ ಮುಂದೆ ಪ್ರಸ್ತಾವನೆ ಮಾಡ್ಲಿಕ್ಕತ್ಯಾರ. ರೋಮೇಶ ಋಷಿ ಆ ಪುಣ್ಯಾತ್ಮರ ಹನ್ನೆರಡು ವರ್ಷಕ್ಕೊಮ್ಮೆ ಕಣ್ಣು ತೆರಿತಿದ್ದ. ಯಾಕೆ ತೆರಿತಿದ್ದ ಅಂತ ಕೇಳಿದ್ರ ಅಮರನಾಗಬೇಕಾಗಿದ್ದ, ಅಮೃತ ಫಲವನ್ನ ಸವಿ ಸಲುವಾಗಿ ಆ ಗಿಡದ ಕಡೆ ಲಕ್ಷ್ಯ ಇಟ್ಕೊಂಡು ಕೂತಿದ್ದ. ಪಾಂಡವರು ಹೊರಗೆ ಬಂದಿದ್ರು. ಪಾಂಡವರು ಬಂದ ಆ ಮರದಲ್ಲಿರ್ತಕ್ಕಂಥ ಹಣ್ಣನ್ನು ಹರಿದ್ರು. ಆ ಹಣ್ಣು ಹರಿದ ತಕ್ಷಣ ರೋಮೇಶ ಋಷಿಗೆ ಕೋಪ ಬಂತು. ಇದೇ ಫಲವನ್ನು ಪಡೆಯುವ ಸಲುವಾಗಿ ಇಷ್ಟು ದಿವಸ ನಾನು ತಪಸ್ಸರಿ ಮಾಡ್ತಾ ಇದ್ದೇನೆ, ಈ ಹಣ್ಣು ಹರಿದವರು ಯಾರ ತಿಳ್ಕೊಂಡು ತನ್ನ ರೋಮನಿಂದ ಆ ಪಾಂಡವರನ್ನೆಲ್ಲ ಕಟ್ಟಿ ಹಾಕಬೇಕು ಅಂತ ತಿಳ್ಕೊಂಡು ರೋಮ ಬಿಚ್ಚಿ ಬಿಡ್ತಿದ್ದ. ರೋಮ ಪಸರಿಸ್ಲಿಕ್ಕತ್ತ. ಇದು ಪರಮಾತ್ಮನಿಗೆ ಗೊತ್ತೈತೆ. ಯಾರಿಗೆ? ಕೃಷ್ಣ ಪರಮಾತ್ಮನಿಗೆ. ಕೃಷ್ಣ ಪರಮಾತ್ಮ ಬಂದ ಪುಣ್ಯಾತ್ಮರೇ, ಇನ್ನು ಒಂದು ಕ್ಷಣ ಏನಾದ್ರೂ ಹೆಚ್ಚು ಕಡಿಮೆ ಆದ್ರ ಪಾಂಡವರನ್ನೆಲ್ಲರೂ ತನ್ನ ರೋಮಿನಿಂದ ಸುತ್ತಿ ಕೊಂದು ಹಾಕಿ ಬಿಡ್ತಾನ. ಋಷಿ ಏನ್ ಮಾಡ್ಬೇಕ ತಿಳ್ಕೊಂಡು ಆ ರೋಮೇಶ ಋಷಿ ಸಮ್ಮುಖ ಬಂದ. ಆ ಪಾಂಡವರು ಕೂಡ ಇದ್ರು. ಮೊಟ್ಟ ಮೊದಲು ಭಗವಂತ ಬಂದು ಯಾರಿಗೆ ನಮಸ್ಕಾರ ಮಾಡ್ತಾನಂತ ಕೇಳಿದ್ರ ಆ ಪಾಂಡವರಿಗೆ ನಮಸ್ಕಾರ ಮಾಡಿದ. ರೋಮೇಶ ಋಷಿ ಅಂದ, ಜಗತ್ತ ನಿನ್ನ ಸಲುವಾಗಿ, ನಿನ್ನ ನೋಡೋ ಸಲುವಾಗಿ, ನಿನ್ನ ದರ್ಶನವನ್ನು ಪಡೆಯುವ ಸಲುವಾಗಿ. ಅದಕ್ಕೆ ಹೇಳ್ತಾರ ಸಂತ ದರ್ಶನಂ ಬಹುಲಾಭ. ಲಾಭದೊಳಗ ಅತಿ ಶ್ರೇಷ್ಠ ಲಾಭ ಯಾವ್ದಂದ್ರ ದರ್ಶನ ಭಾಗ್ಯ. ಅದಕ್ಕಿಂತ ಹೆಚ್ಚಿನ ಲಾಭ ಯಾವುದಿಲ್ಲ ಅಂತಕ್ಕಂಥ ಮಾತು ಬರೀತಾರ. ದರ್ಶನ ಭಾಗ್ಯದಿಂದ ಪುಣ್ಯಾತ್ಮರೇ ಏನಾಗ್ತದಂತ ಕೇಳಿದ್ರ ಅನಂತ ಜನ್ಮದ ಪಾಪ ಎಲ್ಲ ನಾಶ ಆಗ್ಲಿಕ್ಕೆ ಗುರುವಿನ ಪಾದದೊಳಗಂತ ಶಕ್ತಿ ಅದ, ದೇವನ ಸನ್ನಿಧಾನದೊಳಗಂತ ಶಕ್ತಿ ಅದಂತಕ್ಕಂಥ ಮಾತು ಬರೀತಾರ. ಅವಾಗ ರೋಮೇಶ ಋಷಿ ಕೇಳ್ತಾನ, ಇವರು ನಿನಕ್ಕಿಂತ ಹೆಚ್ಚಿನವ್ರು ಅನಪ, ಜಗತ್ತ ನಿನ್ನನ್ನು ನೋಡ್ಬೇಕು, ನಿನ್ನನ್ನು ಕೂಡ್ಬೇಕು, ನಿನ್ನ ಸಾಮೀಪ್ಯಕ್ಕೆ ಬರ್ಬೇಕು, ನಿನ್ನ ದರ್ಶನವನ್ನು ಪಡಿಬೇಕಂತಕ್ಕಂಥದ್ದು ಹಗಲಿರುಳು ಹಲಬತಕ್ಕಂತ ಸಂದೊಳಗ ನೀನು ಬಂದು ಇವರಿಗೆ ನಮಸ್ಕಾರ ಮಾಡ್ತಿ ಅಂದ್ರ ಯಾವ್ದಿದ? ಅವಾಗ ಪರಮಾತ್ಮ ಹೇಳ್ತಾನಂತ, ನನಗ ಭಕ್ತ ವತ್ಸಲ ಅಂತ ಕರೀತಾರಪ್ಪ, ನಾನು ಭಕ್ತರ ಆಧೀನದೀನಿ, ಭಕ್ತರ ಆಧೀನ. ಅದಕ್ಕೆ ಹೇಳ್ತಾರ ಪುಣ್ಯಾತ್ಮರೇ, ಆ ಸಮುದ್ರ ಘನ ಎಂಬೆನೆ, ಸಮುದ್ರ ಘನವೆಂಬೆನೆ, ಸಮುದ್ರ ಘನವಲ್ಲ, ಭೂಮಿ ಘನ ಎಂಬೆನೆ, ಭೂಮಿನೂ ಘನವಲ್ಲ. ಆದಿಶೇಷನ ಘನ ಎಂಬೆ ಆದಿಶೇಷ. ಅದಕ್ಕೆ ಪುಣ್ಯಾತ್ಮರೇ ಸಮುದ್ರ ಘನ ಎಂಬೆನೆ ಭೂಮಿ ಮೇಲಿದೆ, ಭೂಮಿ ಘನ ಎಂಬೆನೆ ಆದಿಶೇಷನ ತಲೆ ಮೇಲಿದೆ, ಆದಿಶೇಷ ಘನ ಎಂಬೆನೆ ಪಾರ್ವತಿ ಕಿರುಬರಳಿಗೆ ಉಂಗುರನಾದೆ, ಆ ನಾನು ಘನ ಎಂಬೆನೆ ಶಿವನ ತೊಡೆಯ ಮೇಲಿದೆ. ಅವಾಗ ಪರಮಾತ್ಮಗ ಪಾರ್ವತಿ ಕೇಳಿದಳಂತ, ಭೂಮಿ ದೊಡ್ಡದಂತ ಹೇಳಿನಿ, ಸಮುದ್ರ ದೊಡ್ಡದನ್ನಿ ಸಮುದ್ರ ಭೂಮಿ ಮೇಲದ, ಆ ಭೂಮಿ ದೊಡ್ಡದನ್ನಿ ಆದಿಶೇಷನ ತಲೆ ಮೇಲದ, ಆದಿಶೇಷ ದೊಡ್ಡವನ್ನಿ ನನ್ನ ಬೆರಳಿಗೆ ಉಂಗರಾಗ್ಯಾನ, ನಾನು ದೊಡ್ಡಕ್ಕಿನ್ನಿ ನಿನ್ ತೊಡೆ ಏರಿ ಕೂತೀನಿ, ಇದ್ರಾಗ ದೊಡ್ಡವ್ರು ಯಾರು, ಇದ್ರಾಗ ದೊಡ್ಡವ್ರು ಯಾರು? ಅವಾಗ ಪರಮಾತ್ಮ ಹೇಳಿದಂತ, ಅದಕ್ಕೆ ಪುಣ್ಯಾತ್ಮರೇ ಜ್ಞಾನೇಶ್ವರ ಮಾವುಲಿಯವರು ಬರೀತಾರ, ಹರೇ ಮುಖ್ಯ ಮನ ಹರೇ ಮುಖ್ಯ ಮನ ಪುಣ್ಯಾಚ ಗಣನೆ ಕೋನ್ ಕರಿ ಅಂತಕ್ಕಂಥ ಮಾತು. ಆ ಅದಕ್ಕೆ ಬಂಧುಗಳೇ, ಸಾಮಾನ್ಯವಾಗಿರ್ತಕ್ಕಂಥ ಇವತ್ತಿನ ಕಲಿಯುಗದೊಳಗ ಜಪ ತಪ ಯಜ್ಞ ಯಾಗಾದಿ ಮಾಡ್ಲಿಕ್ಕೆ ಮನುಷ್ಯನಿಗೆ ಆವಿಷ್ಯ ಕೊಟ್ಟಿಲ್ಲ. ಅದಕ್ಕೆ ಸುಲಭವಾಗಿರ್ತಕ್ಕಂಥ ಸಾಧನ ಹೇಳಿಟ್ಟಾರ, ಅದಕ್ಕೆ ನಾಮಸ್ಮರಣೆ ಅಂತಕ್ಕಂಥದ್ದಿಟ್ಟಾರ ಪುಣ್ಯಾತ್ಮರೇ. ನಾಮ ನಾಮ ಆ ವಾಲ್ಯಾ ಕೋಳಿ ಹೋಗಿ ವಾಲ್ಮೀಕಿ ಆದ ಪುಣ್ಯಾತ್ಮರೇ. ಎದರಿಂದ ರಾಮ ಲಕ್ ಬಂದಿಲ್ಲ, ಆ ಮರ ಈ ಮರ ಅಂದ. ಆ ಅಮ್ಮೋಗಿ ರೋಮೆಲ್ಲ ಸೋಮಲಿಂಗ ಸೋಮಲಿಂಗ ಅಂತಿದ್ದು. ಕೃಷ್ಣನ ಪುಣ್ಯಾತ್ಮರ ಅರ್ಜುನನ ಕೂದಲೆಲ್ಲ ಕೃಷ್ಣ ಕೃಷ್ಣ ಅಂತಿದಂತ. ಅದಕ್ಕೆ ಜಗತ್ತಿನಾಗ ನಾಮ ಅಂತಕ್ಕಂಥದ್ದು ಏನದಲ್ಲ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಂತ ಕರೀತಾರ. ಅಂತ ನಾಮವನ್ನು ತೆಗೆದುಕೊಂಡು, ನನ್ನ ನಾಮವನ್ನು ತೆಗೆದುಕೊಂಡು ನಮ್ಮನ್ನ ನಟರಾಜಾಗಿ ಯಾರ ಕುಣಿಸ್ತಾರಲ್ಲ, ಲೋಕದೊಳಗ ಭಕ್ತರು ಬಹಳ ದೊಡ್ಡವರು ಅಂತಕ್ಕಂಥ ಮಾತು ಹೇಳ್ತಾರಂತ ಪುಣ್ಯಾತ್ಮರೇ. ಅದಕ್ಕೆ ನಾವ್ ಯಾವಾಗ ಭಕ್ತಿ ಮಾಡ್ಬೇಕು, ಯಾವಾಗ ಸತ್ಸಂಗ ಮಾಡ್ಬೇಕು ಅಂತ ಕೇಳಿದ್ರ ಮತ್ತೆ ಬಸವಣ್ಣ ಬರಿತನ, ನೆರೆಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡ ಹೋಗದ ಮುನ್ನ, ನೆರೆಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡ ಹೋಗದ ಮುನ್ನ ಪುಣ್ಯಾತ್ಮರೇ ಕೈಯಲ್ಲಿ ಕೋಲು ಹಿಡಿಯುವ ಮುನ್ನ, ಮುಪ್ಪಿಂದಪ್ಪ ಅಳ್ಳಿಯುವ ಮುನ್ನ, ಮೃತ್ಯು ಮುಟ್ಟುವ ಮುನ್ನ ಭಜಿಸುವ ನಮ್ಮ ಕೂಡಲ ಸಂಗಮ ದೇವನಂತ ಬರೀತಾರ. ನಾವೆಲ್ಲ ಪ್ರಪಂಚ ಮೆಟ್ಟಿಗೆ ಹತ್ಬೇಕ್ರಿ. ಹುಡುಗರು ದೊಡ್ಡ ಆದ ಬಳಿಕ ಮಠಕ್ಕೆ ಬರ್ತೀವ್ರಿ, ಹುಡುಗರು ದೊಡ್ಡ ಆದ ಬಳಿಕ ಗುಡಿಗೆ ಬರ್ತೀವಿ ಅಂದ್ರ ಅದು ಸಾಧ್ಯ ಇಲ್ಲ ಪುಣ್ಯಾತ್ಮರೇ. ಪ್ರಪಂಚ ನಿಮ್ಮನ್ನ ಮೆಟ್ಟಿಗೆ ಹಚ್ಚೈತಿ ಹೊರತಾಕಿರ ಪ್ರಪಂಚ ನೀವ್ ಯಾರು ಮೆಟ್ಟಿಗೆ ಹಚ್ಚಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತು ಹೇಳ್ಯಾರ. ಅದಕ್ಕೆ ನಿಜಗುಂಡ್ರು ಬರ್ದಾರ, ಅದಕ್ಕ ವಿಷಮ ಸಂಸಾರವಿದು ಕನಸೆಂದರಿ. ವಿಷಮ ಸಂಸಾರ ಅಂತ ಸಮ ಮಾಡ್ಲಿಕ್ಕೆ ಎಂದೂ ಬರುದಿಲ್ಲ ಅಂತ ಮಾತು ಬರೀತಾರ. ವಿಷಮ ಸಂಸಾರ ಅಂತ ಹೆಸರಿಟ್ಟಾರ. ಅಂತ ಸಂಸಾರವನ್ನು ಬಿಟ್ಟು ಪುಣ್ಯಾತ್ಮರೇ ನಿಜಗೊಂಡ್ರು ಐವತ್ತೆರಡು ಕೋಟಿ ಆಸ್ತಿಯನ್ನು ಬಿಟ್ಟು ಶಂಭುಲಿಂಗನ ಬೆಟ್ಟವನ್ನ ಸೇರ್ತಾರ. ಮೂರು ಸಾವಿರ ಎಕರೆ ಭೂಮಿಯನ್ನ ತುಕಾರಾಮ್ ಮಹಾರಾಜರ ಕನಸಿನಾಗ ಬಂದು ಗುರು ಹೇಳಿದ್ರಂತ, ನಿನ್ನ ಕಾಲೇ ಹೋಗ್ಲಿಲ್ಲ ಅಂದ್ರು ನಿನ್ನ ಮಕ್ಕಳ ಕಾಲ ಕೀರ್ತಿಲಿ ಹೋಗ್ತದಪ್ಪ, ನೀ ದಾನವನ್ನ ಮಾಡಿ ಲೋಕದೊಳಗ ಧ್ಯಾನದೊಳಗ ಕಾಲ ಕಳಿ ಅಂತಕ್ಕಂಥ ಮಾತು ಹೇಳಿದ್ರಂತ. ಕನಸಿನಾಗ ಹೇಳಿರ್ತಕ್ಕಂಥ ಮಾತನ್ನ ನಿಜ ಜೀವನದಲ್ಲಿ ತುಕಾರಾಮ್ ಮಹಾರಾಜರು ನಡೆಸಿ ಪ್ರಪಂಚ ಹ್ಯಾಗ ಮಾಡ್ಬೇಕನ್ನೋದು ಕಲಿಸ್ಕೊಟ್ರು. ಅವ್ರು ಪ್ರಪಂಚನ ಹ್ಯಾಗ ಮಾಡ್ಬೇಕು. ತುಕಾರಾಮ್ ಮಹಾರಾಜರು ಒಂದು ಕಬ್ಬಿನ ಸೂಡು ಹೊರಿ ತಲೆ ಮೇಲೆ ಇಟ್ಕೊಂಡು ಬರ್ತಿರಂತ ಓಣ್ಯಾನ್ ಹಾದು. ಕಬ್ಬಿನ ಹೊರಿ ತಲೆ ಮೇಲೆ ಇಟ್ಕೊಂಡು ಬರೋ ಕಾಲಕ್ಕ ಮಡದಿ ನೋಡಿದಳಂತ, ಬಹಳ ಖುಷಿ ಆದಳಂತ. ಇವತ್ತಿನ ಹೊಡಿ ತುಂಬ ಏನೋ ತಿಲ್ಲಾಕ ತಂದ ಪುಣ್ಯಾತ್ಮ ತಿಳ್ಕೊಂಡು ಮನೆಗೆ ಬರೋಟಿಗೆ ಒಂದ ಕಬ್ಬು ಉಳಿದಿತ್ತು.
ಮನೆಗೆ ಬರೋಟ್ಟಿಗೆ ಒಂದ ಕಬ್ಬು ಉಳಿದಿತ್ತಂತ. ಅವಾಗ ತಾಪಾಗಿ ಕೋಪಾಗಿ ಅದ ಕಬ್ಬು ತಗೊಂಡು ತುಕಾರಾಮ್ ಮಹಾರಾಜನ ಬೆನ್ನಿನ ಮೇಲೆ ಬಾರಿಸಿದಾಗ ಮೂರು ತುಕುಡಿ ಆಗಿದತ್ತ. ಅವಾಗ ಗಂಡ ಬಡದ ಹೆಂಡತಿ ಬಡದಳಂದ್ರ ಸುಮ್ ಕುಂದಿರ್ತಾರ ಯಾರ್ರಿ? ಕುಂದಿರ್ತಾರೆ? ಅವಾಗ ತುಕಾರಾಮ್ ಮಹಾರಾಜ ಅಂದತ್ತ, ಹೇ ಪಾಂಡುರಂಗ, ಎಂತ ಜಾಣ ಹೆಂಡತಿನ ಕೊಟ್ಟಿಪ್ಪ ನನಗಂತ. ಆ ನಾನ್ ತಗೊಂಡು ಪಾಲ ಮಾಡೋಕ್ಕಿಂತ ಮುಂಚಿತ ಆಕೆನ ಪಾಲ ಮಾಡಿಬಿಟ್ಟು ಮೂರು ಪಾಲ ಮಾಡಿ ತನಗೊಂದು ನನಗೊಂದು ಮಗನಿಗೊಂದು ಪಾಲ ಮಾಡ್ಲಿ ತಿಳ್ಕೊಂಡು ತುಕಾರಾಮ್ ಹಿಂಗ ಹೇಳಿದತ್ತ ಪುಣ್ಯಾತ್ಮರೇ. ಅದಕ್ಕೆ ಹೇಳ್ತಾರ ದಯಾ ಕ್ಷಮ ಶಾಂತಿ ತೇತಿ ದೇವಾಚ ವಸ್ತಿ ಅಂತ ಹೇಳ್ತಾರ. ಎಲ್ಲಿ ದಯಾದ, ಎಲ್ಲಿ ಕ್ಷಮಾದ. ಅದಕ್ಕೆ ಸಿದ್ದೇಶ್ವರಪ್ಪಗಳು ಹೇಳ್ರು, ಕ್ಷಮೆಯನ್ನ ಕೇಳಿ ಸಣ್ಣವನಾಗು, ಕ್ಷಮಿಸಿ ದೊಡ್ಡವನಾಗು ಅಂತಕ್ಕಂಥ ಮಾತು. ಕ್ಷಮ ಮಾಡ್ತಕ್ಕಂಥ ಗುಣ ಇರ್ಬೇಕು. ಸಂಸಾರ ಸುರುಳಿತ ನಡಿಬೇಕಾಗಿತ್ತಂದ್ರ ಮನಿಯೊಳಗ ಪುಣ್ಯಾತ್ಮರು ಅಂದ್ರೆ ಬಾಗುದು ಕಲಿಬೇಕ. ಈ ಪುಣ್ಯಾತ್ಮರು ಈ ಮನೆಗೆ ಸೊಸಿ ಬಂದಾಳ, ಅತ್ತೆ ಅಂತಿರ್ಬೇಕ, ತಂಗಿ ನಿನ್ನ ಕಾಲ್ಗುಣದಿಂದ ಈ ಮನಿಯೊಳಗ ಹಾಲು ಕೇರಿದಂಗ ಏರ್ಬೇಕವ ಅಂತ. ನೀ ನಮ್ಮ ಮನಿ ಭಾಗ್ಯದ ಲಕ್ಷ್ಮಿ ಅಂತ ಇಷ್ಟು ಸೊಸಿಗಂದ್ರ ನೀವ ಆಕಿ ಸೊಸಿ ಮತ್ತಿಷ್ಟ ಆಗಲಾಗ್ತಾಳ. ಏನು ಬಂದಿನಿ ಕರ್ಸ ಕಾಲಿಟ್ಕೊಂಡು ಅಂದಿ ಅಂದ್ರ ನಾಳೆ ಹರಿಗೆ ನೆಟ್ಟಗಿರ್ತಾನ ಇವ್ರು ಮಗನ್ ಕರ್ಕೊಂಡು ಹೋಗ್ತಾನ ಅಂತಾಳ ಆಕಿ ಅಂತಾರಿಲ್ಲ. ಇವತ್ತು ಮನೆಯೊಳಗೆ ಜಗಳ ಆಗಲ್ಲ ಕಾರಣ ಏನು ಪುಣ್ಯಾತ್ಮರೇ? ಇವತ್ತ ಒಂದು ಘಟನೆ ಹೇಳ್ತೇನೆ ನಿಮಗ. ಇವತ್ತ ಒಂದು ಘಟನೆ, ಆ ವಾದ ಬಳಕ ತೆಕ್ಕಿಗೆ ಹಾಕಿ ಅಳವ್ರು ಬಹಳ ಮಂದಿ ಅದಾರ. ವಾದ ಬಳಕ ತೆಕ್ಕಿಗೆ ಹಾಕೊಂಡ್ ಅಳ್ಳವ್ರು ಬಹಳ ಮಂದಿ ಅದಾರ. ಅದಕ್ಕ ನಾ ಪದೇ ಪದೇ ಹೇಳ್ತಾನೆ ಪುಣ್ಯಾತ್ಮರು, ಉಪವಾಸ ಮಾಡೋದು ದೊಡ್ಡದಲ್ಲ, ನಿಮಗ ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿ ತಂದೆ ಉಪವಾಸ ಇರ್ಲಾರ್ದಂಗ ನೋಡ್ಕೊಳ್ತಕ್ಕಂಥ ಮಕ್ಕಳು ಇವತ್ತಿನ ಸಮಾಜಕ್ಕೆ ಬೇಕಾಗ್ಯಾರ ಅಂತಕ್ಕಂಥ ಮಾತನ್ನ ನಾವೆಲ್ಲ ನೆನ್ಪಿಟ್ಕೋರಿ ಬಂಧುಗಳೇ. ಮನೆಯಾಗಿರ್ತಕ್ಕಂಥ ಅತ್ತೆ ತಾಯಿ ಆಗಬೇಕು, ಮಾವ ಪುಣ್ಯಾತ್ಮರ ಅಪ್ಪ ಆಗಬೇಕು, ಸೊಸಿ ಮಗಳಾಗಬೇಕು. ಈ ಮೂರು ಸೂತ್ರ ಕಲೀರಿ, ನಿಮ್ಮ ಮನೆಯೊಳಗೆ ಎಲ್ಲೂ ಜಗಳ ಬರ್ಲಿಕ್ಕೆ ಸಾಧ್ಯ ಇಲ್ಲ ಪುಣ್ಯಾತ್ಮರೇ. ಆ ಅವನು ಏನ್ ಮಾಡ, ಅತ್ತೆ ಏನ್ ಮಾಡ್ತಾಳ, ಎಲ್ಲೋ ಒಂದು ಮಗಳನ್ನ ಕೊಟ್ಟಿರ್ತಾರ, ಆಕೆ ಕಡೆ ಹೆಚ್ಚು ಲಕ್ಷ್ಯ ಇಟ್ಟಿರ್ತಾಳ, ಆ ಅವ್ರ ಕಡೆ ಹೆಚ್ಚು ಗಮನ ಕೊಟ್ಟಿರ್ತಾರ. ಅದು ಪುಣ್ಯಾತ್ಮರು ಸೊಸಿನ ಏನ್ ಮಾಡ್ತದ, ಈ ಅತ್ತೆನ ಮನೆ ಅಂದ್ ಬಿಟ್ಟು ಅವ್ರು ಅವನು ತವ್ರ ಮನೆದ ಫೋನ್ ಹುಡುಕ್ಯಾಡ್ಲಕತ್ತೈತಿ. ಅವು ಆರಾಮದಿ, ಚಂದದಿ, ಉಂಡಿದಿ, ತಿಂದಿದಿ. ಅದಕ್ಕೆ ಬಂಧುಗಳೇ, ನೀವ್ ಯಾವ ಮನೆಗೆ ಬಂದಿರಿ, ಇದೇ ಮನೆ ನಮ್ದು ಸ್ವರ್ಗ ಅಂತಕ್ಕಂಥದನ್ನ ಮಾಡ್ಲಿಕ್ಕೆ ನೀವು ತಯಾರಾದ್ರೆ ಅಂದ್ರೆ ಇದಕ್ಕೆ ಪುಣ್ಯಾತ್ಮರು ಏನಂತ ಕರೀತಾರೆ ಅಂದ್ರೆ ಭಾವ ಅಂತ ಕರೀತಾರೆ. ಇದಕ್ಕೆ ಭಾವ ಅಂತ ಕರೀತಾರೆ. ಬಾಗಲಾಗ ಅದೇನಂತಿರ್ಲ, ವರ್ಷ ಚೌಕಟ್ಟಿನ ಮುಂದೆ ಅದ್ದನ ಇಟ್ಟು ಅದ್ದನ ಮೇಲೆ ಅಕ್ಕಿ ಇಟ್ಟು ಅಕ್ಕಿ ಮೇಲೆ ಬೆಳ್ಳುಳ್ಳಿ ಬೆಲ್ಲ ಇನ್ನೇನೋ ಇಟ್ಟು ತಂಗಿ ಬಲಗಾಲಿ ಒದ್ದು ಒಳಗ ಬಾ ಅಂತ ಹೇಳ್ತೀರಿ ಅಂತೀರಿ ಇಲ್ಲ? ಎದ್ರ ಸಲಾಗಿ ಇಡ್ತೀರಿ? ನನಗ್ ಗೊತ್ತಿಲ್ಲಪ್ಪ, ಹಿಂದ್ ಇಟ್ಟಾರು ನಾವು ಮುಂದೆ ಇಟ್ಕೊತ ಹೊಂಟಿದ್ವಿ, ಹೌದಿಲ್ಲ? ಹಿಂದ್ ಇಟ್ಟಾರು ನಾವು ಮುಂದಿಟ್ಟಿವಿ. ಯಾರೋ ಮದುವೆಯಾಗ ಪುಣ್ಯಾತ್ಮ ನೂಲು ಸುತ್ತಿರುತ್ತ, ನೂಲಿನ್ಯಾಗ ಬೆಕ್ಕ ಓಡಿ ಬರಂಗ್ ಕಾಣಿತತ್ತ. ಓಡ್ಕೋತ ಹೋಗಿ ಆ ಬೆಕ್ಕ ಹೋದ ಒಳಗ ಡಬ್ ಹಾಕಿ ಬಂದ. ಇವ್ ನೂಲಿನ್ಯಾಗ ಕೂತಿದ್ದ ಇವ್ ಕಾಕ ತಮ್ಮ, ಮುಂದ್ ಇವನು ಮಕ್ಕಳ ಮದುವೆ ನಡೆದತ್ತ. ಅವಾಗ ನೂಲೆಲ್ಲ ಸುತ್ತಿ ತಯಾರಾಗಿತ್ತ. ಅವಾಗ ನೆನಪತ್ತ, ನಮ್ಮಪ್ಪ ನನ್ನ ನೂಲು ಸುತ್ತಿ ಒಳಗ್ ಕುಣಿಸಿದಾಗ ಬೆಕ್ಕ ಹೋದ ಡಬ್ ಹಾಕಿದ, ಈಗ ನಾನ್ ನನ್ನ ಮಕ್ಕಳ ನೂಲು ಸುತ್ತಿ ಅವ್ರನ್ನ ಒಳಗ್ ಕುಣಿಸಿನಿ, ಇಲ್ಲಿ ಬೆಕ್ಕಿಲ್ಲ ಆಗೈತೆ ಅಂತ ಹೇಳಿ ನೆರಮನಿ ಬೆಕ್ಕ ತರ್ಲಾಕ್ ಹೋಗಿದತ್ತ, ಹುಡುಕ್ಯಾಡಿ ತಂದು ಡಬ್ ಹಾಕದತ್ತ.
ಮೂಢನಂಬಿಕೆ, ಮೂಲ ನಂಬಿಕೆ ಅನ್ನೋದು ಇಟ್ಕೋರಿ, ಮೂಢನಂಬಿಕೆಯನ್ನು ಬಿಡ್ರಿ. ಅದಕ್ಕೆ ಬಂಧುಗಳೇ, ನಾವು ನಿಜವಾಗಿ ಬದುಕ್ಬೇಕಾರ ಈ ಬದುಕು ಸುಂದರ ಆಗ್ಬೇಕು, ಬದುಕು ಧನ್ಯ ಆಗ್ಬೇಕಾಗೈತಿ, ಬದುಕು ಉತ್ಸವ ಆಗಬೇಕಾಗೈತಿ, ಬದುಕು ನಿತ್ಯೋತ್ಸವ ಆಗಬೇಕಾಗೈತಿ. ಅದಕ್ಕೆ ಸರ್ವರನ್ನು ಪ್ರೀತಿಸು, ಅದು ನಿನ್ನ ದೇವರು ಅಂತಕ್ಕಂಥ ಮಾತು ಬರ್ತದೆ. ಎಲ್ಲರನ್ನು ಪ್ರೀತಿಸಪ್ಪ, ಅದಕ್ಕಿಂತ ಬಿಟ್ಟು ಮತ್ತೇನಿಲ್ಲ. ಅದಕ್ಕೆ ಈ ಜಗತ್ತಿನಾಗ ನಮ್ಗೆ ಪ್ರೀತಿ ಮಾಡ್ಲಾರ ಬರುವ ಸಲುವಾಗಿ ಪುಣ್ಯಾತ್ಮರು ಹೊಟ್ಟೆ ಕಿಚ್ಚು ಪಡೋರು ನೋಡಿ, ಅದಕ್ಕ ಬಹುತೇಕ ನಿಜಗುಣರು ಬರೆದಿರ್ಬೇಕು, ವೈರವಿಲ್ಲದೆ ಕೂರ್ಪುದೇ ಎಲ್ಲರೊಡನೆ, ವೈರವಿಲ್ಲದೆ ಕೂರ್ಪುದೇ ಚಂದ ಮಮ ಅಂತಕ್ಕಂಥದ್ದು. ಎಲ್ಲಾರ ಜೊತೆಯಾಗಿ ಎಷ್ಟು ದಿವ್ಸ ಇರಾಕ ಬಂದವ್ರದಿರಿ ನಾವು? ಎಷ್ಟು ದಿವ್ಸ ಇರಾಕ ಬಂದವ್ರದಿರಿ? ಹೌದಲ್ರಿ ಪುಣ್ಯಾತ್ಮರ? ಆವತ್ತಿನ ಹಿಡ್ಕೊಂಡು ಇವತ್ತಿನ ತನ ಭೂಮಿಗೆ ಸೀಮಿಕಲ್ ಹುಕ್ಕೋತ ಬಂದಿದೀವಿ ನಾವು. ಅವಾಗ ಇಪ್ಪತ್ತು ಎಕರೆ ಇತ್ತು, ಇಬ್ಬರು ಮಂದಿ ಅಣ್ಣತಮ್ಮರಿದ್ರು, ಅವ್ರ ಹೊಟ್ಟೆಲಿ ನಾಲ್ಕು ಮಂದಿ ಹುಟ್ರ ಐದ್ ಎಕರೆ ಬಂತು, ಅವ್ರ ಮಂದಿ ಹೊಟ್ಟೆಲಿ ಮೂರ್ ಮೂರ್ ಹುಟ್ಟ್ಯಾವ, ಅದಕ್ಕ ಪಾಲ ಬಂತು. ಸೀಮಿಕಲ್ ಹೋಗೋದು ಹೋಗೋದು ಆ ಒಂದ್ ದಿವ್ಸ ರಾತ್ರಿ ಭೂಮಿ ತಾಯಿ ನಗತ್ತಳಂತ, ಅಣ್ಣ ಹುಗಿತಿದತ್ತ ತಮ್ಮ ಕೀಳ್ತದತ್ತ. ಭೂಮಿ ಹೆಚ್ಚಾಕ್ಬೇಕಾಗಿತ್ರಿ. ಅದಕ್ಕೆ ಬಂಧುಗಳೇ, ಮರ ಹೇಳ್ತಿತ್ತಂತ, ಮರ ಮರಳು ಮಾಡು ಮನುಷ್ಯನನ್ನ ನಂಬಬೇಡ, ನೆರಳು ಕೊಡ್ತಕ್ಕಂಥ ಮರವನ್ನ ನಂಬು ಅಂತಕ್ಕಂಥ ಮಾತು ಹೇಳ್ತಾರಂತ. ಅದಕ್ಕ ಮರ ಎಟ್ಟು ನಮ್ಮ ಮ್ಯಾಲ ಉಪಕಾರ ಆಗೈತಿ ಅಂತ ಕೇಳಿದ್ರ, ಮಣ್ಣು ತಿಂದು ಸಿಹಿ ಹಣ್ಣು ಕೊಡುವ ಮರ ನೀಡಿ ನೀಡಿ ಮುಕ್ತ ಅಂತ ಹೇಳ್ತಾರೆ. ಮಣ್ಣ ಕೊಟ್ಟರೆ ಹಾಕ್ಯಾರಿಲ್ಲ ಅದಕ್ಕ. ಮಣ್ಣು ತಿಂದು ಸಿಹಿ ಹಣ್ಣು ಕೊಡುವ ಮರ ನೀಡಿ ನೀಡಿ ಮುಕ್ತ, ಸವಿಗಾನದ ಹಕ್ಕಿ, ಆ ಬೇವ ನಗಿತಕ್ಕಂಥ ಸವಿಗಾನದ ಹಕ್ಕಿ ಹಾಡಿ ಮುಕ್ತ ಮುಕ್ತ ಅಂತ ಬರ್ತಾರತ್ತ. ಅದಕ್ಕೆ ಪುಣ್ಯಾತ್ಮರ ಹಾಡವ್ರು ನೋಡಿ, ಹೇಳಾವ್ರು ನೋಡಿ ಪುಣ್ಯಾತ್ಮರು ಈ ನಿಸರ್ಗ ಮಧ್ಯದಲ್ಲಿ ಹಕ್ಕಿ ಪಕ್ಷಿಗಳು ಹೇಳ್ತಾವಂತ, ಹಾಡಬೇಕ, ಎದ್ರ ಸಲುವಾಗಿ ಹಾಡಬೇಕಂತ, ನನ್ನ ಆನಂದಕ್ಕನ್ನ ಹಾಡ್ಬೇಕಂತ. ಗಿಡದಾಗ ಮನುಷ್ಯ ಕುಂತಿದಂತ, ಆ ಗಿಡದಾಗ ಹಕ್ಕಿ ಕು- ಕೋಗಿಲೆ ಕುಂತಿತ್ತಂತ, ಕೆಳಗ ಮನುಷ್ಯ ಕೂತ್ಕೊಂಡು ಆರಾಮ್ ಇದ್ದಂತ, ಮ್ಯಾಲ ಕೋಗಿಲೆ ಹಾಡಾಕತ್ತಿತ್ತಂತ. ಹಾಡೋ ಕಾಲಕ್ಕ ತೆಳಗ ಮನುಷ್ಯ ನೋಡಿ ನೋಡಿ ಕೇಳಿದಂತ, ಯಾಕೆ ಹಾಡಾಕತ್ತಿದಿ, ನಿನ್ನ ಹಾಡ ಇಲ್ಲಿ ಯಾರು ಕೇಳ್ತಾರೋ, ಯಾರು ನಿನಗ ಬಹುಮಾನ ಕೊಡ್ತಾರೋ, ಯಾರು ನಿನಗೆ ಶಬ್ಬಾಷ್ ಅಂತಾರೋ, ಯಾಕೆ ಹಾಡ್ತಿ ಅಂತ ಕೇಳಿದ ಮನುಷ್ಯ. ಅವಾಗ ಕೋಗಿಲೆ ಹೇಳ್ತಂತ, ಯಾರರೇ ಬಹುಮಾನ ಕೊಡ್ತಾರೋ, ಯಾರರೇ ಶಬ್ಬಾಷ್ ಅಂತಾರತ್ತ ಹಾಡವ್ರು ಮನುಷ್ಯರು, ನಾನು ಹಾಡ್ತಕ್ಕಂತ ಹಕ್ಕಿ ಪಕ್ಷಿಗಳು ಯಾರಿಗಾಗಿ ಹಾಡ್ತಾವಂತ ಕೇಳಿದ್ರ, ನಮಗಾಗಿ ಕಂಠ ಕೊಟ್ಟಿರ್ತಕ್ಕಂಥ ನೀಲಕಂಠನಿಗಾಗಿ ಹಾಡಬೇಕಂತಕ್ಕದ್ದು ಪಕ್ಷಿ ಸಂಕುಲ ಅಂತಕ್ಕಂಥ ಮಾತು ಹೇಳ್ತಾರತ್ತ. ಅದಕ್ಕೆ ಹೇಳ್ತಾರ ಪುಣ್ಯಾತ್ಮರೇ, ಬೇವ ನಗಿತಕ್ಕಂಥ ಸವಿಗಾನದ ಹಕ್ಕಿ ಹಾಡಿ ಮುಕ್ತ ಮುಕ್ತ ಅಂತ ಹೇಳ್ತಾರ. ಅದಕ್ಕೆ ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ನಮ್ಮ ಪಾಲಿನ ಕರ್ತವ್ಯನ ಸ್ವಧರ್ಮ ಅಂತ ಕರೀತಾರ. ನಮ್ಮ ಪಾಲಿನ ಕರ್ತವ್ಯಗಳನ್ನ ಆ ಪುಣ್ಯಾತ್ಮರ ಧರಿಗೆ ಬರೋ ಕಾಲಕ್ಕೆ ಏನ್ ಬೇಡ್ಕೊಂಡ್ರು? ಅಮಸಿದ್ದಾಗ ಸರ್ವ ಸಾಹಿತ್ಯ ಕೊಡಾಕತ್ತಾನ, ಏನ್ ಬೇಡ್ತಿ ಬೇಡನಾಕತ್ತಾನ. ಆತ ಹೇಳ್ತಾನ, ನಿನ್ನ ಪಾದ ಸೇವೆ ಬಿಟ್ಟು ಮತ್ಯಾವ್ದು ನನಗ ಬೇಕಾಗಿಲ್ಲ. ನೀನ್ ಅಕಸ್ಮಾತ್ ಕೊಡಬೇಕು ಅಂತಕ್ಕಂತ ಅಪೇಕ್ಷೆ ನಿನಗಿತ್ತಂದ್ರ ಭಕ್ತ ಸಮೂಹಕ್ಕೆ, ಭಕ್ತ ಕುಲಕೋಟಿಗೆ ಭಾಗ್ಯವನ್ನು ಕೊಡುವಂತಕ್ಕಂತ ಮಾತನ್ನು ಬೇಡ್ಕೊಂಡು ಬಂದವ.
ಬೇಡ್ಕೊಂಡು ಬಂದವರು. ಇದನ್ನೇ ಪುಣ್ಯಾತ್ಮರೇ ಮಾಳಿಂಗರಾಯರ ಅಲುಗು ಆಡೋ ಕಾಲಕ್ಕ ಕರುಳೆಲ್ಲ ಕೈ ಸುತ್ತಕೊಂಡಾಗ ಪರಮಾತ್ಮ ಬಂದು ನಿಂತು ನೋಡೋ ಕಾಲಕ್ಕ ಮಾಳಿಂಗರಾಯರು ಇದನ್ನೇ ಬೇಡ್ಕೊಂಡನು, ಹೇ ಪರಮಾತ್ಮ, ನೀನ್ ಏನಾರ ಕೊಡ್ಬೇಕಂತ ಆಸೆ ಆಗಿತ್ತಂದ್ರ ಇಡೀ ಭಕ್ತ ಕುಲಕೋಟಿಗೆ ಕಂಬಳಿ ಭಂಡಾರವನ್ನು ನಂಬಿ ಬಂದಿರತಕ್ಕಂಥವ್ರು ಆ ಮಣಿ ಬಂಗಾರ ಆಗ್ತಕ್ಕಂಥ ಆಶೀರ್ವಾದ ಮಾಡಪ್ಪ, ಅದನ್ನೇ ನನಗೆ ಭಾಗ್ಯ ಕೊಡುವಂತಕ್ಕಂಥದ್ದು ಬೇಡ್ಕೊಂಡು ಬಂದಿರತಕ್ಕಂಥದ್ದು. ಅದಕ್ಕೆ ಪುಣ್ಯಾತ್ಮರೇ ಭಗವಂತನತ್ತೆ ಬೇಡ್ಕೊಳಕ್ ಬಂದವ್ರು. ಆದ್ರೆ ಏನು ಬೇಡ್ಕೋಬೇಕು ಅಂತಕ್ಕಂಥದ್ದನ್ನ ಆ ಪುಣ್ಯಾತ್ಮರು ನೋಡಿ ಕಲಿಬೇಕಾಗೈತಿ. ಅದಕ್ಕೆ ಅವ್ರ ಪುರಾಣವನ್ನ ನಾವೆಲ್ಲ ಕೇಳಬೇಕಾಗೈತಿ. ಬದುಕು ಯಾಕಂದ್ರೆ ನೋಡ್ರಿ, ನಮ್ಮ ಬದ್ ಹೇಳ್ತಾರ ಪುಣ್ಯಾತ್ಮರೇ, ಹಣ್ಣ ಹೇಳ್ತಾರಲ್ಲ, ಸೂರ್ಯ ಮುಣುಗುತ್ತಾನ, ಹೂವ ಅರಳುತ್ತದ. ಅದಕ್ಕೆ ಹೇಳಿದ್ರು ಮುಣುಗುವ ಸೂರ್ಯನನ್ನು ನೋಡಿ, ಆ ಬಾಡುವ ಹೂವನ್ನ ನೋಡಿ ಈ ಬದುಕನ್ನ ಕಟ್ಟಿಕೋ ಅಂತಕ್ಕಂಥ ಮಾತು ಹೇಳ್ತಾರ. ಅನ್ನ ಹಳಚು ಮುಂದೆ ಉಣ್ಬೇಕಂತ, ಹೌದಿಲ್ಲ? ಅನ್ನ ಹಳಸಕ್ಕಿಂತ ಮೊದಲ ಉಣ್ಬೇಕಂತ, ಹಣ್ಣು ಕೊಳೆಕ್ಕಿಂತ ಮೊದಲು ತಿನ್ಬೇಕಂತ, ಈ ಶರೀರ ಹಾಳಾಗೋಕ್ಕಿಂತ ಮೊದಲ ಬಳಸ್ಬೇಕಂತ. ಎಲ್ಲಿ ಬಳಸ್ಬೇಕಂತ ಕೇಳಿದ್ರೆ ಭಗವಂತನಿಗಾಗಿ, ಪರಮಾತ್ಮನಾಗಿ, ಗುರುಸೇವೆಗಾಗಿ, ಪರೋಪಕಾರಕ್ಕಾಗಿ ನಾವೆಲ್ಲ ಬಳಸ್ಬೇಕಾಗಿತ್ತು. ಮರ ಪುಣ್ಯಾತ್ಮರೇ ನೆರಳ ಕೊಡಾಕತ್ತಿದೆ, ದನ ಕಸ ತಿನ್ನತೈತಿ, ಹಾಲು ಕೊಡಾಕತ್ತಿದೆ. ಮನುಷ್ಯನಾಗಿ ನಾವ್ ಏನ್ ಕೊಡಾಕತ್ತಿದ್ವಿ? ಒಂದು ಪ್ರಶ್ನೆ ಮಾಡೈತಿ ಅಂದ ಆಕಳ ಅಂದ ಪ್ರಶ್ನೆ ಮಾಡ್ಯದ, ಏನು? ಇಟ್ಟರೆ ಸೆಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನಸುಲಿಗೆ ಈಬತ್ತಿಯಾದೆ, ನೀನ್ ಯಾರಿಗಾದೆ ಎಲೆ ಮಾನವ ತಿಳ್ಕೊಂಡ ಆಕಳ ಅಂದ ಪ್ರಶ್ನೆ ಮಾಡೈತೆ ಅಂತ. ಇನ್ನ ತನಕ ಮನುಷ್ಯಾಗ ಉತ್ತರ ಕೊಡಾಕ ಬಂದಿಲ್ಲಂತ. ಆಕಳ ಶಗಣ ಹಾಕಿತ್ತಂದ್ರ ಹೊಲಕ್ಕ ಗೊಬ್ಬರ ಆಗ್ತದ, ತಟ್ಟಿದ್ರ ಕುಳ್ಳಾಗ್ತದ, ಅದ ಕುಳ್ಳನ ಸುಟ್ರ ಪುಣ್ಯಾತ್ಮರೇ ಹಣೆಗೆ ವಿಭೂತಿ ಆಗ್ತದತ್ತ. ಅದಕ್ಕ ನೀನ್ ಯಾರಿಗೆ ಉಪಕಾರಿ ಆದಿ ಅಂತಕ್ಕಂಥ ಮಾತ ಬರೀತಾರ. ಅದಕ್ಕ ಬಂಧುಗಳೇ, ಮನುಷ್ಯ ಜನ್ಮಕ್ಕ ನಾವೆಲ್ಲ ಈ ಶರೀರವನ್ನು ತಗೊಂಡು ಬಂದ ಬಳಿಕ ಒಂದಿಷ್ಟು ಏನಾದ್ರೂ ಉಪಕಾರಿ ಆಗ್ಬೇಕು, ಪರೋಪಕಾರಿ ಗುಣವನ್ನು ನಮ್ಮಲ್ಲಿ ಬೆಳೆಸ್ಕೋಬೇಕು. ಅದಕ್ಕೆ ಆ ಪರೋಪಕಾರ ಗುಣಗಳು ನಮ್ಮಲ್ಲಿ ಬರ್ಬೇಕಾಗಿತ್ತಂದ್ರ ನಾನ್ ತಿಳ್ಕೊಳ್ಳೋದು ಏನು ಅಂತ ಕೇಳಿದ್ರ, ಕೋಟಿ ಕೋಟಿ ಹಣ ಗಳಿಸಿ ಮೂರ್ನಾಲ್ಕು ಅಂತಸ್ತಿನ ಮನೆ ಕಟ್ಟಿ, ಆ ನಾನು ಪುಣ್ಯಾತ್ಮರು ಒಂದು ಕೋಟಿ ಗಾಡ್ಯಾಗ ನಾನ್ ತಿರ್ಗಾಡಕತ್ತೇನಂದ್ರು ಒಳಗಿಂದ ಉಸುರು ಹಾದ ಬಳಕ ಆ ಕೋಟಿ ಗಾಡ್ಯಾಗ ಇಡುದಿಲ್ಲ, ಬಿದಿರು ಬಡಿಗ್ಯಾಗ ಹಾಕ್ತಾರೋ ಕಂಬಳ್ಯಾಗ ಹಾಕ್ತಾರ ಅಂತಕ್ಕಂಥದ್. ಅದಕ್ಕೆ ಕನಕದಾಸರು ಬರೀತಾರೆ, ಎಂಟು ಗೇಣಿನ ದೇಯ ರೋಮಗಳು ಎಂಟು ಕೋಟಿ, ಕೀಲುಗಳು ಅರವತ್ತೆಂಟು, ಮಾಂಸದಿಂದ ಮಾಡಿದ ಮನೆ ಮನ ಒಲಿದ ನೆಂಟ ನೀನಿರದೆ ಅಗಲಿದೆಡೆ ಒಣ ಹೆಂಟೆಯಲ್ಲಿ ಮುಚ್ಚುವರು ಅಂತಕ್ಕಂಥ ಮಾತು ಬರೀತಾರ. ಅದಕ್ಕೆ ಬಂಧುಗಳೇ, ನಾವ್ ಯಾರು ಶಾಶ್ವತ ಇರ್ಲಿಕ್ಕೆ ಬಂದವರಲ್ಲ. ಆ ನಮ್ದು ಪುಣ್ಯಾತ್ಮರೇ ಶಾಶ್ವತ ಬದುಕಲ್ಲ. ಅದಕ್ಕೆ ಬರೀತಾರೆ ಪುಣ್ಯಾತ್ಮರೇ, ಧ್ಯೇಯ ಜಾವು ಅಥವಾ ರಾವು ದೃಢ ಭಾವ ಪಾಂಡುರಂಗ. ಆ ಯಾವಾಗ ನಮ್ಮದು ಈ ನೀರ ಮೇಲಿನ ಹುರುಳಿ ಹಾರ್ತೈತಿ ಗೊತ್ತಿಲ್ಲ ಅಂತಕ್ಕಂಥ ಬರೀತಾರ. ಡಿಂಬದೊರಳಿರುವ ಕಂಬ ಸೂತ್ರ ಗೊಂಬೆಯಂತೆ ಎಂದಾದರೊಂದು ದಿನ ಸಾವು ತಪ್ಪದೆ, ಸಾವು ತಪ್ಪದೆ. ಅದಕ್ಕ ಆ ಸಾವು ಬರೋಕ್ಕಿಂತ ಮುಂಚಿತವಾಗಿ, ಯಮನ ದೂತರು ಬಂದು ನಮ್ಮನ್ನ ಕರೆಯುವುದಕ್ಕಿಂತ ಮುಂಚಿತವಾಗಿ ನಾವೇನ್ ಮಾಡ್ಬೇಕಂತ ಕೇಳಿದ್ರೆ ಒಂದಿಷ್ಟು ಶರೀರನ ಬಳಸಾಕ ಕಲಿಬೇಕಂತ. ಎಲ್ಲಿ ಬಳಸಬೇಕು ಅಂತ ಕೇಳಿದ್ರೆ ಪುಣ್ಯಾತ್ಮರ ಧರ್ಮದ ಕಾರ್ಯಕ್ಕಾಗಿ ಬಳಸು, ಸತ್ಪಾತ್ರಕ್ಕಾಗಿ ಬಳಸು ಅಂತಾರಿಲ್ಲ. ನಾಯಿ ಮನ್ಯಾಗ ಹಾಲು ಬಹಳ ಅದಾವ ಅಂದ್ರೆ ಎದಕ್ಕೆ ಉಪಯೋಗ ಬರ್ತೈತೆನ?
ಹಂಗ ನಿನ್ ಜೀವನದಲ್ಲಿ ಕೂಡ ಪುಣ್ಯಾತ್ಮರೇ ಇಂಥ ಬಂದು ನಾನು ನೋಡಿ ಪ್ರಾಂಗಣ ಪುಣ್ಯಾತ್ಮರ ಅತಿ ವ್ಯವಸ್ಥಿತವಾಗಿ ಎಲ್ಲೆಲ್ಲ ಪಿಲ್ಲರ್ ಹಾಕಿ ಕಂಪೌಂಡ್ ಆಗಿ ಇಟ್ಟಂಗಿದೆ ಅಂತ ಕಟ್ತಾರ. ಈ ಗುರುಗಳು ಏನ್ ಮಾಡ್ಯಾರ ಅಂತ ಕೇಳಿದ್ರೆ, ಕಲ್ಲಿಂದ ಅಚ್ಚಳಿಯ ಇರ್ತ ಗಚ್ಚಿನ ಗುಡಿ ಬೇಡಿದ ನಮ್ಮ ದೇವರ ತಿಳ್ಕೊಂಡು ಹಿಂದೆ ನಮ್ಮ ಹಿರಿಯರ ಡೊಳ್ಳಿನ ಪದದಾಗ ಹಾಡ್ತಿದ್ರು. ಅಂತ ಗಚ್ಚಿನ ಒಂದು ಕಂಪಣವನ್ನು ಕಟ್ತಕ್ಕಂತ ಕೆಲಸ ಅವರೆಲ್ಲ ಕಮಿಟಿ ಹಿರಿಯರನ್ನ ಕಟ್ಕೊಂಡ್ ಮಾಡ್ತಕ್ಕಂಥದ್ದು ನೋಡಿದ್ರ ಮುಂದೊಂದು ದಿನ ಪುಣ್ಯಾತ್ಮರ ನಿಪನಾಳ ಸೋಮಲಿಂಗನ ಕ್ಷೇತ್ರವನ್ನ ಸುತ್ತಿನ ಜನ ಎಲ್ಲ ನೋಡ್ಲಕ್ ಬರ್ತಕ್ಕಂಥ ಕಾಲ ದೂರಿಲ್ಲ ಅಂತಕ್ಕಂಥದ್ದು ಕೂಡ ನೀವೆಲ್ಲ ನೆನಪಿಟ್ಕೋರಿ ಪುಣ್ಯಾತ್ಮರೇ. ಅಂತ ಒಂದು ಪವಿತ್ರವಾಗಿರ್ತಕ್ಕಂಥ ಜಾಗದ ವಿಶೇಷವಾಗಿರ್ತಕ್ಕಂಥ ಇಲ್ಲಿ ಸ್ವಯಂಭೂತನಾಗಿ ಉದ್ಭವ ಆಗಿರ್ತಕ್ಕಂಥ ಮೂರ್ತಿ. ಅದಕ್ಕೆ ನೀವೇನ್ ಮಾಡ್ಬೇಕು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ನಿಮ್ಗೆ ದಿನ ಬರಕ್ ಸೌಡ ಆಗ್ಲಿ ಅಂದ್ರ ಸೋಮವಾರ ಅಮಾವಾಸ್ಯೆ ಬಂದ್ ಭಗವಂತಗ ಸುಮ್ಮ ಬಂದ್ ನೀವೇನ್ ಬೇಡ್ಕೊಳ್ಳೋದು ಮಾಡಕ್ ಹೋಗ್ಬೇಡಪ್ಪ, ನಿನ್ ದರ್ಶನಕ್ಕ ನಾವು ಬಂದಿದ್ದಷ್ಟೇ ಹೇಳಿ ನೀವು. ಆದ್ರೆ ದುಡ್ದದ ಪಗಾರ ಎಂದೂ ಇಟ್ಕೊಳ್ಳೋದಿಲ್ಲಂತ ಭಗವಂತ. ದುಡ್ದದ ಪಗಾರ ಪರಮಾತ್ಮ ನಿಮ್ ಸಲುವಾಗಿ. ಪಾಂಡವರ ಮನಿಯೊಳಗ ಪುಣ್ಯಾತ್ಮರೇ ಭೀಷ್ಮಾಚಾರ್ಯ, ದ್ರೋಣಾಚಾರ್ಯ, ಕೃಪಾಚಾರ್ಯ ಕೌರವರ ಮನೆಯೊಳಗದಾರ. ಪಾಂಡವರಿಗೆ ಜಯ ಆಗ್ಲಕತ್ತೈತಿ, ಕೌರವರಿಗೆ ಅಪಜಯ ಆಗಲಕತ್ತೈತಿ. ಅವಾಗ ದುರ್ಯೋಧನ ಭೀಷ್ಮ ಮಹಾರಾಜನ ಕರೆದು ಕೇಳಿದಂತ, ನಿತ್ಯ ಪಾಂಡವರಿಗೆ ಜಯ ಆಗಲಕತ್ತೈತಿ, ನೀವು ದ್ರೋಣಾಚಾರ್ಯ, ಕೃಪಾಚಾರ್ಯ, ಭೀಷ್ಮಾಚಾರ್ಯ ಮೂರು ಜನ ಇದ್ದೇನ್ ಮಾಡಾಕತ್ತೀರಿ? ಅವಾಗ ಭೀಷ್ಮ ಹೇಳ್ತಾರ, ನಾಳೆ ಸೂರ್ಯದ ಕಾಲಕ್ಕ ಪಾಂಡವರ ವಂಶ ನಿರ್ವಂಶ ಮಾಡ್ತಾರೆ. ನಿಮ್ಗೆ ಸಮಾಧಾನ ಆಗ್ಲಿಲ್ಲ, ಮಾಡ್ಲಿಲ್ಲ ಅಂದ್ರ ಮಾಡ್ಲಿಲ್ಲ ಅಂದ್ರ ಅದಕ್ಕೆ ಬಂಧುಗಳೇ, ಯಾರಿಗೆ ಶ್ರೀಮಂತ ಅಂತ ಕರಿತೀರಿ ನೀವೀಗ? ಯಾರಿಗೆ ಶ್ರೀಮಂತ ಅಂತ ಕರಿತೀರಿ? ಬಹಳ ರೊಕ್ಕ ಇದ್ದವ್ ಕರಿತೀರಿ? ಆ ಇದ್ದುದ್ರೊಳಗೆ ಯಾವ ಸಂತೋಷದಿಂದ ಜೀವನ ಮಾಡ್ತಾನ, ಏನ್ ಐತಿ ಅದರೊಳಗ ಆನಂದದಿಂದ ಜೀವನ ಏನ್ ಮಾಡ್ತಾನ. ನೆಲಕ್ಕ ಭೂಮಿಗೆ ನಿನ್ನ ಶರೀರ ಹತ್ತಿದ ತಕ್ಷಣ ಯಾವನಿಗೆ ನಿದ್ದೆ ಹತ್ತದಲ್ಲ ಅವ ಬಹಳ ದೊಡ್ಡ ಸಾವ್ಕಾರ ಅಂತಕ್ಕಂಥ ಮಾತು ಹೇಳ್ತಾರ. ಮನ್ಯಾಗ ಒಂದ್ ಲಕ್ಷ ಕೊಟ್ಟು ಕಾಡ್ತಾನ ರೇ, ಸೋಫಾ ಸೆಟ್ ಅದಾವು, ಎಲ್ಲ ಅದಾವ, ಬೆಡ್ ಅದ, ನಿದ್ದೆನ ಬರ್ಲಿಲ್ಲ ಅಂದ್ರೆ ಏನ್ ಮಾಡುದು? ಆ ನಿದ್ದೆ ಬರ್ಬೇಕಾರ ಮತ್ತೊಂದು ನೈಂಟಿ ತಗೋಬೇಕಂತೀರಿ ಅಂತಾರಿಲ್ಲ. ಆ ಬಂಧುಗಳೇ, ಅದಕ್ಕ ನಿಜವಾಗಿರ್ತಕ್ಕಂಥದ್ದು ನಮ್ಗೆ ನೋಡ್ಬೇಕ್ರಿ. ಕುರುಗಳು ಕಾಯ್ಕೋತ ಹೋಗಿರ್ತಾರ, ಇಂಥ ಕೆಟ್ಟ ಥಂಡಿದಾಗ ಒಂದು ಕಂಬಳಿ ಗೊಪ್ಪಿ ಹಾಕಿ ಆ ದೊಡ್ಡ ಕುರುಗಳ ದೊಡ್ಡಾಗ ತಂದು ಬಿಟ್ರಂದ್ರ ತೆಳಗ ಬಿದ್ರ ನಿದ್ದೆ ಹತ್ತಿರ್ತಕ್ಕ ಅವ್ರ ಮಂದಿನ ಯಾವ್ದು ಗೊತ್ತಿಲ್ಲ. ಅದಕ್ಕ ಪುಣ್ಯಾತ್ಮರೇ, ಚಿಂತಿ ಅಂತಕ್ಕಂಥ ತಗದೋಗದ ಚಿಂತನ ಅಂತಕ್ಕಂಥದ್ದು ಮಾಡೋದು ನಾವು ಕಲಿತೀವಿ ಅಂದ್ರ ನಮಗ ಭಗವಂತ ನಮ್ಮನ್ನ ರಕ್ಷಣೆ ಮಾಡ್ತಾನ. ಪಾಂಡವರು ಸದಾವ ಕಾಲ ಪರಮಾತ್ಮನ ಚಿಂತನದೊಳಗಿದ್ರು. ಅವಾಗ ಭೀಷ್ಮ ಹೇಳಿದ, ನಾಳೆ ಸೂರ್ಯದ ಕಾಲಕ್ಕ ನಾನು ನಾನು ಸಾಯ್ತೀನಂತ, ಕೌರವರ ವಂಶ ನಿರ್ವಂಶ ಮಾಡ್ಲಿಕ್ಕೆ ಆಗಲಿಲ್ಲ ನಾ ಸಾಯ್ತೀನಂದ. ಅವಾಗ ಕೃಷ್ಣ ಪರಮಾತ್ಮ ಅರವ ಸಂಧಾನ ಆಯ್ತು. ದ್ರೌಪದಿಗೆ ಕರೆದು ಹೇಳ್ದ, ನಾಳೆ ಸೂರ್ಯದ ಕಾಲಕ್ಕ ನಿನ್ನ ಕುಂಕುಮ ಸೌಂದರ್ಯ ಅಳಿಕ್ ಹೋಗ್ತದ, ತಾಳಿಬಾಗಿ ಹೊಳ್ತಕ್ಕಂಥದೈತಿ, ಮುತ್ತೈದಿ ಅಂತಕ್ಕಂಥದ್ದು ಭಾಗ್ಯಕ್ಕ ನಿನಗ ಕುತ್ತು ಬರುದೈತಿ, ಏನ್ ಮಾಡಂದಿ ಕೇಳಿದ.
ಭೀಷ್ಮಾಚಾರ್ಯರು ಯೋಗದೊಳಗಿರ್ತಾರ, ಬಾನಿನ ತುದಿ ಮೇಲೆ ಹೋಗಿ ಆನಂದದಾಗಿರ್ತಾರ. ನೀ ಆರತಿ ಮಾಡು, ಆರತಿ ಮಾಡಿ ಕೊನೆಗೆ ಬಳೆ ಸಪ್ಪಳ ಮಾಡಿಬಿಡು, ನಿನಗ ದೀರ್ಘ ಸುಮಂಗಲಿ ಅಂತ ಆಶೀರ್ವಾದ ಮಾಡ್ತಾರ. ಅವಾಗ ಕೇಳನಿ ಏನಂತ, ಅಲ್ಲಿ ಪಾಂಡವರಿಗೆ ಮಾತು ಕೊಟ್ಟಿದಿ ಕೌರವರಿಗೆ, ಇಲ್ಲಿ ನನಗೆ ದೀರ್ಘ ಸುಮಂಗಲಿ ಅಂತ ಹೇಳ್ತಿ, ಏನ್ ಅದು ಸತ್ಯೋ ಏನ್ ಇದು ಸತ್ಯ? ಅವಾಗ ದ್ರೌಪದಿ ಪುಣ್ಯಾತ್ಮರೆ ಆರತಿಯನ್ನು ಹಚ್ಕೊಂಡು ಭಕ್ತಿದಿಂದ ಹೋಗ್ತಾಳ. ಆರತಿ ಮಾಡಿದಳು, ಕೊನೆಗೆ ಬಳೆ ಸಪ್ಪಳ ಮಾಡಿ ಆ ಭೀಷ್ಮ ಹೇಳ್ತಾರ, ನಿನಗೆ ದೀರ್ಘ ಸುಮಂಗಲಿ ಭವ ಅಂತ. ಅವಾಗ ದೇವಿ ಕೇಳ್ತಾಳ ದ್ರೌಪದಿ, ಪಾಂಡವರದ ವಂಶ ನಿರ್ವಂಶ ಮಾಡ್ತಾನಂತ ದುರ್ಯೋಧನಗ ಮಾತು ಕೊಡಾಕತ್ತೀರಿ, ಇಲ್ಲಿ ನನಗ ದೀರ್ಘ ಸುಮಂಗಲಿ ಅಂತ ಏನ್ ಅದ ಖರೇನೋ ಇದು ಖರೇನೋ? ಅವಾಗ ಭೀಷ್ಮಾಚಾರ್ಯ ಹೇಳ್ತಾನ, ಇದು ನಿನ್ನ ಸ್ವಂತ ಬುದ್ಧಿಯಿಂದ ಅಲ್ಲಿದೆ, ಇದು ಹಿಂದಕ್ಕೆ ಸೂತ್ರಧಾರಿ ಒಬ್ಬ ಅದಾನ ಬಂದಿರ್ಬೇಕಲ್ಲ ಅಂದ. ಅವಾಗ ಭಗವಂತ ಸ್ವಲ್ಪ ಮುಖ ಮಾಡಿ ಒಳಗೆ ಬಂದ, ಅವನು ಟೊಂಕದೊಳಗೊಂದು ಗಂಟು ಕಾಣಿತು. ಅವಾಗ ಭೀಷ್ಮಾಚಾರ್ಯ ಅಂತ, ನನ್ನ ಕೊನೆಗಾಲದೊಳಗ ಏನೋ ನನಗ ಉಡುಗೊರೆಯಾಗಿ ತಂದಿದಿ ಭಗವಂತ ತಿಳ್ಕೊಂಡು ಓಡಿ ಹೋಗಿ ಕಸ್ಕೊಳಕ್ ಹೋಗ್ತಾನ. ಆ ಪುಣ್ಯಾತ್ಮರ ಗಂಟು ಎದರದಿತ್ತು ಅಂತ ಕೇಳಿದ್ರ ದ್ರೌಪದಿ ಕಾಲನ ಚಪ್ಪಲಿ ಇತ್ತು. ಸ್ವಲ್ಪ ನೀವು ಗಮನ ಕೊಡ್ರಿ. ಅವಾಗ ಭೀಷ್ಮ ಅಂದ, ಭಗವಂತ ಭಕ್ತರ ಸಲುವಾಗಿ ಏನೇನ್ ಆಗ್ತಿಪ್ಪ, ಆ ಆ ದ್ರೌಪದಿ ಕಾಲಾಗ ಚಪ್ಪಲ್ ಹಾಕೊಂಡು ಬಂದ್ರ ಸಪ್ಪಳ ಆಗ್ತತಿ. ಭೀಷ್ಮ ಹೇಳ್ತಾನ, ನಿನಗ ಆಶೀರ್ವಾದ ಸಿಗುದಿಲ್ಲ ತಿಳ್ಕೊಂಡು ಭಕ್ತರ ಸಲುವಾಗಿ ಪರಮಾತ್ಮ ಏನೇನು ಮಾಡಿದ ಅಂತಕ್ಕಂಥದನ್ನ ನಾವು ಹಿಂದಿನಿಂದ ಕೇಳ್ಕೊಂಡು ಬಂದಿದ್ದೀವಿ ಪುಣ್ಯಾತ್ಮರೇ. ಅದಕ್ಕೆ ಹೇಳ್ತಾರ, ನಂಬಿ ಕೆಟ್ಟವರಿಲ್ಲೋ ರಂಗಯ್ಯ ನಿನ್ನ ನಂಬಿ ಕೆಟ್ಟವರಿಲ್ಲ, ನಂಬಲಾರ್ದ ಎಷ್ಟೋ ಜನ ಕೆಟ್ಟರು ಅಂತಕ್ಕಂಥ ಮಾತು ಹೇಳ್ತಾರ. ಅದಕ್ಕೆ ಪುಣ್ಯಾತ್ಮರೇ ಇಂಥ ಭಗವಂತನ ಸಾಮೀಪ್ಯಕ್ಕೆ ಬರ್ರಿ, ಸುಂದರವಾದ ಅಂಗಳದ ಆ ಇಲ್ಲೆಲ್ಲ ಪುಣ್ಯಾತ್ಮರೇ ಗಿಡಗಳನ್ನ ಹಚ್ಚ್ರಿ, ವ್ಯವಸ್ಥೆ ಮಾಡ್ರಿ. ಆ ನಿರಂತರವಾಗಿರ್ತಕ್ಕಂಥ, ಯಾಕಂದ್ರೆ ನಾಳೆ ಹಿಂದಿಲ್ಲ ನಾಳೆ ಮತ್ತೆ ನಿಮ್ಮದು ದೊಡ್ಡ ಹೈವೇ, ಈ ಸಣ್ಣ ಹೈವೇ ಆಗಿತ್ತಿದು ಮುಂದೆ ದೊಡ್ಡ ಹೈವೇ ಆಗ್ತಕ್ಕಂಥದ. ಅದಕ್ಕೆ ಪುಣ್ಯಾತ್ಮರೇ ನಾನು ಹೇಳಿಲ್ಲ, ಮುಂದಿನ ದಿನಮಾನದಲ್ಲಿ ನಿಪನಾಳ ಸೋಮಲಿಂಗನ ಕ್ಷೇತ್ರವನ್ನ ಕೈ ಮಾಡಿ ಕರಿತೈತಿ ಅಂತಕ್ಕಂಥ ಮಾತನ್ನ ಎರಡು ಮಾತಿಲ್ಲ ಅಂತಕ್ಕಂಥ ತಾವೆಲ್ಲ ಆಲೋಚನೆ ಮಾಡ್ರಿ. ಈ ಸಿದ್ಧಶ್ರೀ ಅಂತಕ್ಕಂಥ ಗ್ರಂಥದ ಪುರಾಣವನ್ನ ಪೂಜ್ಯರು ನಿಮಗೆ ಮತ್ತೆ ನಿರಂತರವಾಗಿ ಹೇಳ್ತಾರ. ಮುನ್ ನಾಳಿನ ದಿವಸ ಸ್ವಲ್ಪ ತಾವೆಲ್ಲ ಬೇಗ ಬರೀ, ಬೇಗ ಬಿಡ್ಲಾಕ್ ಬರ್ತದ, ಥಂಡಿ ದಿನಮಾನತಿ. ಹಾ ಅದಕ್ಕೆ ತಾವೆಲ್ಲರೂ ಪೂಜ್ಯರು ಬಹಳ ಶ್ರಮ ಪಟ್ಟು ಈ ಕಾರ್ಯಕ್ರಮನ ಆಯೋಜನೆ ಮಾಡ್ಯಾರ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಸಾಗಲಿ, ಈ ಕ್ಷೇತ್ರ ಉತ್ತರೋತ್ತರವಾಗಿ ಎತ್ತರಕ್ಕೆ ಬೆಳಿಲಿ, ಆ ಪೂಜ್ಯರಿಗೆ ಪರಮ ಪೂಜ್ಯರಿಗೆ ಆ ಭಗವಂತನ ಆಶೀರ್ವಾದ ಇರಲಿ, ಅವರೆಲ್ಲರ ಒಂದು ಆಶೀರ್ವಾದ ನಮಗೂ ನಿಮ್ಗೆಲ್ಲರಿಗೆ ಸಿಗಲಿ ಅಂತಕ್ಕಂಥ ಮಾತನ್ನ ಹೇಳಿ, ಬಹುತೇಕ ನಾನು ಇಷ್ಟು ಒತ್ತಡದಾಗಿದ್ರು ಕೂಡ ಬಹಳ ದಿವಸ ಮೇಲೆ ಪೂಜ್ಯರು ನನ್ನ ಕರೆದಾರ ತಿಳ್ಕೊಂಡು ಅತ್ಯಂತ ಅಭಿಮಾನ ಪ್ರೀತಿಯಿಂದ ನಾನಿಲ್ಲಿ ಬಂದೀನಿ. ಅದ್ರಾಗ ವಿಶೇಷ ನಮ್ಮ ಪ್ರಭು ಮಹಾರಾಜನ್ ನೋಡ್ಬೇಕಂತ ಬಂದೀನಿ. ಯಾಕಂತ ಕೇಳಿದ್ರೆ ನಮ್ಮ ಮೆಳವಂಕಿ ಸಂತರು ಬಹಳ ಮ್ಯಾಲ ಮ್ಯಾಲಿನ ಮೇಲೆ ಹೇಳ್ತಿರ್ತಾರೆ, ಹದಿಮೂರು ತಿಂಗಳ ಅನುಷ್ಠಾನ ಮಾಡಿದ್ರು, ಹತ್ತು ತಿಂಗಳು ಮಾಡಿದ್ರು ಅಂತಕ್ಕಂಥದನ್ನ. ಯಾಕಂದ್ರೆ ಹತ್ತು ನಿಮಿಷ ನಮ್ಮ ಮನಸ್ಸನ್ನು ಹಿಡ್ಕೊಂಡು ಕುಂಡ್ರಕ್ ಆಗೋದಿಲ್ಲ. ಹದಿಮೂರು ತಿಂಗಳಗಟ್ಟಲೆ ಲೋಕದ ವ್ಯವಹಾರವನ್ನು ತೊರೆದು ತಮ್ಮಷ್ಟಕ್ಕೆ ತಾವು ಒಳಗಿರ್ತಕ್ಕಂಥದ್ದು ನೋಡಿದ್ರೆ ಅದು ಪುಣ್ಯ.
ಪುಣ್ಯಾತ್ಮರು ನಿಜವಾಗಿ ಅವ್ರು ಹೊರಟಾರ ಪುರುಷರು ಅಂತಕ್ಕಂಥ ಮಾತನ್ನ ಹೇಳಿ ತಮಗೆಲ್ಲರ ಶುಭವನ್ನು ಕೋರಿ, ಬಹುತೇಕ ನಿಮ್ಗೆ ಏನ್ ಮಾಡ್ಯಾರ ಅಂತ ಕೇಳಿದ್ರೆ ಇನ್ನು ಮನಿಗೆ ಹೋಗಿ ಅಡಿಗೆ ಮಾಡ್ಕೊತ ಕೂಡೋದು ಬೇಡ ತಿಳ್ಕೊಂಡು ಹೊಟ್ಟಿ ಪ್ರಸಾದ ಇಟ್ಟರು, ನೆತ್ತಿ ಪ್ರಸಾದ ಇಟ್ಟರು. ಸರಿಯಾದ ಸಮಯಕ್ಕೆ ಬಂದ ಆ ಅಮೋಘ ಸಿದ್ದೇಶನ ಚರಿತ್ರೆಯನ್ನ ತಾವು ಭಕ್ತಿಯಿಂದ ಕೇಳ್ರಿ ಅಂತಕ್ಕಂಥ ಮಾತನ್ನ ಹೇಳಿ ತಮಗೂ ಮತ್ತೊಮ್ಮೆ ಪರಮ ಪೂಜ್ಯರಿಗೆ ಸಂಗೀತಗಾರ ತಮಗೆಲ್ಲರಿಗೆ ಶುಭವನ್ನು ಕೋರಿ ನಮಸ್ಕಾರ ಹೇಳಿ ನನ್ನ ಮಾತನ್ನು ಪೂರ್ಣಗೊಳಿಸ್ತೀನಿ. ಎಲ್ಲರಿಗೆ ಶರಣ.